ಇವಾಗ ನಾವೆಲ್ಲ ಹೋರಾಟಗಾರರು, ಸಮಾಜ ಕನಸುಗಾರರು ಮತ್ತು ಮಹಿಳೆಯರು ಮತ್ತು ಯಾವ್ಯಾರು 60 ವರ್ಷಗಳಿಂದ ಈ ಒಂದು 236 ಹಕ್ಕುಪತ್ರಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲರೂ ಸೇರಿದ್ವಿ ಬಳ್ಳಾರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ನಮಗೆ ನೋಡಿ 60 ವರ್ಷದ ಹೋರಾಟ ಹಕ್ಕುಪತ್ರಕ್ಕೋಸ್ಕರ ನಮ್ಮ ಅಜ್ಜಿಯವರು ಇದ್ದಾರೆ. ನಮ್ಗೆ ಏನಾಗಿದೆ ಅಂದರೆ ಈ ಸರ್ಕಾರಗಳು ಎಷ್ಟು ವರ್ಷಗಳಿಂದ ಜನರಿಗೆ ಒಂದು ರೀತಿ ಮಂಕುಬೂಜಿ ಹಚ್ಚಿ ಜನರ ಪರವಾಗಿ ಕೆಲಸ ಮಾಡದೇ ಇದ್ದಾರೆ. ಈ ಹಕ್ಕುಪತ್ರಗಳು 2 ವರ್ಷದ ಹಿಂದೆನೂ ಕೂಡ ಆದೇಶನೂ ಆಗಿದೆ, ಆದರೂ ಕೂಡ ಜನರಿಗೆ ತಲುಪ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಆಳುವ ಶಕ್ತಿಗಳ ಪರವಾಗಿ, ದೊಡ್ಡ ದೊಡ್ಡ ಪ್ರಭಾವಿ ವ್ಯಕ್ತಿಗಳ ಪರವಾಗಿ ಈ ಇಡೀ ವ್ಯವಸ್ಥೆ ಇದೆ. ನಿಜವಾಗ್ಲೂ ನೀವು ಸಂವಿಧಾನದ ಪರ ಅಂದರೆ ಸಂವಿಧಾನ ಜೇಬಿಂದ ತೆಗೆದು ಹೋಲ್ಡ್ ಮಾಡೋದಲ್ಲ, ಸಂವಿಧಾನ ಪರ ಅಂದರೆ ದೊಡ್ಡ ಸಂವಿಧಾನ ಜಾಥಾ ಮಾಡೋದಲ್ಲ, ಸಂವಿಧಾನದ ಪರ ಅಂದರೆ ನಿಜವಾಗ್ಲೂ ಜನರ ಜೀವನನ ಅಭಿವೃದ್ಧಿ ಮಾಡಿ ಯಾರ್ಯಾರಿಗೆ ನ್ಯಾಯ ಒದಗಿಸ್ಬೇಕು ಅದನ್ನು ಒದಗಿಸೋ ಒಂದು ಮನಸ್ಥಿತಿ ಇರಬೇಕು. ಅದು ಈ ರಾಜ್ಯ ಸರ್ಕಾರದಲ್ಲಿ ಇಲ್ಲ. 5 ತ್ಯಾಪೆ ಹಚ್ಚು ಸ್ಕೀಮ್ ತಂದ್ಬಿಟ್ಟು ಎಲ್ಲೋ ಒಂದು ಕಡೆ ಕಡಲೆಕಾಯಿ ಬೀಜ ತಿನ್ಕೊಂಡು ಕೂತಿದ್ದಾರೆ ಹೊರತು ನಮ್ಮ ಬಳ್ಳಾರಿ ಜನರಲ್ಲಿ, ನಮ್ಮ ಕಷ್ಟದಲ್ಲಿರೋ ಜನ, ನಮ್ಮ ಯಾರೋ ಒಂದು ಶ್ರಮಜೀವಿ ವರ್ಗದ ಬಗ್ಗೆ ಕಾಳಜಿ ನನಗೆ ಕಾಣಿಸ್ತಾ ಇಲ್ಲ. ಸೊ ನಮಗೆ ಈ ಒಂದು ಹೋರಾಟ 60 ವರ್ಷದ ಹೋರಾಟಕ್ಕೆ ನೀವು ನ್ಯಾಯ ಒದಗಿಸಿ, ನೀವು 60 ವರ್ಷದ ಹಿಂದೆನೇ ನ್ಯಾಯ ಒದಗಿಸಬೇಕಾಗಿತ್ತು. ಆದರೂ ಕೂಡ ಇಷ್ಟು ಬಿಸಿಲಲ್ಲಿತ್ತು, ಇಷ್ಟು ಕಷ್ಟಪಟ್ಟು ಅವ್ರ ನ್ಯಾಯಯುತವಾದ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಈ ನಿರ್ಲಕ್ಷ್ಯದ ಸರ್ಕಾರಗಳಿಂದ ನಮ್ಗೆ ಬೇಕಾಗಿಲ್ಲ. ನಮ್ಮ ನಿಜವಾದ ಜನನ ಸುಮ್ಮನೆ ಮತ ಹಾಕ್ಬಿಟ್ಟು ಒಂದು ರೀತಿ ಜನನ ದಿಕ್ ತಪ್ಪಿಸೋ ಸರ್ಕಾರಗಳು ಬೇಕಾಗಿಲ್ಲ. ನಮ್ಗೆ ಏನು ಬೇಕು ಅಂದರೆ ನ್ಯಾಯ ಒದಗಿಸೋ ಸರ್ಕಾರಗಳು ಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ರಾಜೀವ್ ಗಾಂಧಿ ನಗರದ 223 ES number ಅಲ್ಲಿ 220 ES number ಅಲ್ಲಿ ಮಾಲೀಕರಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇದ್ದಾರೆ. ಆದ್ರೆ ಅಲ್ಲಿ ಮಾಲೀಕರಿದ್ದಾರೆ ಅನ್ನೋದಕ್ಕೆ ಯಾವುದೇ ದಾಖಲೆಗಳಿಲ್ಲ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮಾಲೀಕರು ಈಗಾಗಲೇ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮೀಟ್ ಮಾಡಿದ್ದಾರೆ, ಅವ್ರು ಏನ್ ದಾಖಲೆಗಳು ತೋರಿಸಿದ್ದಾರೆ, ಹಿಂದೆ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ ಅಲ್ಲಿ ಕೇಸ್ ಕೂಡ ಡಿಸ್ಮಿಸ್ ಆಗಿದೆ. ಕಾರಣ ಯಾವುದೇ ಒಂದು ವ್ಯಕ್ತಿಗೆ ತನ್ನ ಸ್ವತ್ತು ಇದೆ, ತನ್ನ ಆಸ್ತಿ ಇದೆ, ತಾನೊಬ್ಬ ಮಾಲೀಕ ಅನ್ನೋದಕ್ಕೆ ಬೇಡ ಅಂದ್ರೆ ಕೂಡ ಒಂದು 5 ಉದಾಹರಣೆಯ 5 ಏನು ದಾಖಲೆಗಳಿರ್ತವೆ. ಯಾವುದು ದಾಖಲೆಗಳಿಲ್ಲದೆ ಇವ್ರು ಯಾವುದೋ ಒಂದು ಫೋರ್ಜರಿ ಮಾಡಿ ಹಿಂದೆ ಒಂದು 50-60 ವರ್ಷಗಳಲ್ಲಿ ಫೋರ್ಜರಿ ಮಾಡಿರೋದನ್ನ ಇದು ನನ್ನ ದಾಖಲೆ ನನ್ನ ಜಾಗ ಅಂತ ನಡೆಯುವುದಿಲ್ಲ. ಯಾಕಂದ್ರೆ ಇದು ಗ್ರಾಮ ಕಂಠಂಗೆ ಸೇರಿದಂತಹ ಜಾಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇದನ್ನ ಮನವರಿಕೆ ಹಾಗೆ ಜಿಲ್ಲಾಧಿಕಾರಿ ಅವರಿಗೆ ಮನವರಿಕೆ ಕೂಡ ಮಾಡಿಕೊಟ್ಟಿದ್ದೀವಿ, ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾ
ಮುಂದಿನ ದಿನಗಳಲ್ಲಿ ಕೋರ್ಟ್ ಡಿಸ್ಮಿಸ್ ಆಗಿರೋ
ಎಸ್ ಅದು ಕೂಡ ಕೊಟ್ಟಿದ್ದೀವಿ. ಕೋರ್ಟಲ್ಲಿ ಡಿಸ್ಮಿಸ್ ಆಗಿರುವಂತ ಪೇಪರ್ ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳೇ ಮುಟ್ಟಿಸಿದ್ದೀವಿ. ಆಗಲೇ ಮೊನ್ನೆ ಈಗಾಗಲೇ ಕೂಡ 97ರಲ್ಲಿ ಆಗುತ್ತೆ, 82ರಲ್ಲಿ ಆಗುತ್ತೆ, ಮತ್ತೆ 2023ರಲ್ಲಿ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಬಂದಿದ್ದಾರೆ. ಸರಿ, ಸೂಕ್ತ ದಾಖಲೆ ಕೊಡ್ಬೇಕಲ್ಲ, ದಾಖಲೆ ಇಲ್ಲದವ್ರು ಬಂದು ನನ್ನದ ಆಸ್ತಿ ಅಂತಂದ್ರೆ ಹೆಂಗ್ ನಡೆಯುತ್ತೆ? ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ನಮಗೆ ಹಕ್ಕು
ಬಳ್ಳಾರಿ ನಗರದ 34ನೇ ವಾರ್ಡಿನ ರಾಜೀವ್ ಗಾಂಧಿ ನಗರದ ನಿವಾಸಿಗಳು 60 ವರ್ಷಗಳಿಂದ ಅಲ್ಲಿ ನಿವಾಸಿಗಳಾಗಿದ್ದಾರೆ. ಇತ್ತೀಚೆಗೆ ಆ ಸರ್ವೆ ನಂಬರ್ 220 ಭೂಮಿಯನ್ನ ಆ ಸ್ಲಂ ಬೋರ್ಡಿಗೆ ಕೂಡ ಸೇರಿಸಲಾಗಿದೆ. ಇವರಿಗೆ ಹಕ್ಕುಪತ್ರ ಕೊಡೋದಕ್ಕೆ ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಾವೆಲ್ಲ ಬೆಂಬಲವಾಗಿ ನಿಂತಿದ್ದೇವೆ. ಹಕ್ಕುಪತ್ರ ಸಿಗೋವರೆಗೂ ಕೂಡ ಈ ಹೋರಾಟ ಮುಂದುವರೆದಿದೆ.
ಎಲ್ಲರಿಗೂ ನಮಸ್ಕಾರ. ಶೇಖರ್, ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಬಳ್ಳಾರಿ ಮತ್ತು ಸಹಮತ ಸಂಘಟನೆಗಳ ಒಕ್ಕೂಟದ ಮುಂಚೂಣಿ ನಾಯಕ.
ಇವತ್ತು ನಾವು ಇಲ್ಲಿ ನಮ್ಮ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡ್ಕೊಂಡ್ ಬಂದಿರೋ ವಿಚಾರ ಏನಪ್ಪಾ ಅಂದ್ರೆ, ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 34ನೇ ವಾರ್ಡ್ ಈ ರಾಜೀವ್ ಗಾಂಧಿ ನಗರದ ನಿವಾಸಿಗಳು, ಅಲ್ಲಿ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗದ ಕೂಲಿ ಕಾರ್ಮಿಕರು ಸಾಕಷ್ಟು ಬಹುತೇಕ ಜನರು ಅಲ್ಲಿ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಸುಮಾರು ನೀವು ಆ ವಾಸ ಮಾಡ್ತಕ್ಕಂಥ 60 ವರ್ಷಗಳಿಂದ ಇವತ್ತು ಅವರಿಗೆ ಹಕ್ಕುಪತ್ರ ಕೊಡೋಂತ ಒಂದು ಕೆಲಸನ ಹಿಂದೆ ಆಳಿ ಹೋಗಿರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ಈಗ ಆಳುವ ಸರ್ಕಾರಗಳಾಗಿರ್ಬೋದು, ಯಾಕೆ ವಿಳಂಬ ಧೋರಣೆಗಳನ್ನ ಮಾಡ್ತಾ ಇದ್ದೀರಾ? ಅದು ಎಲ್ಲಾ ರೀತಿಯಿಂದ ಹೋರಾಟ ಮಾಡಿದ್ರು ಸಹ ನೀವು ಹಕ್ಕುಪತ್ರ ಕೊಡುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ? ನಿಮ್ಗೆ ಕೆಲಸ ಏನೈತ್ರಿ ಸ್ವಾಮಿ? ಅಲ್ಲ, ನಿಮಗೆ ಕೆಲಸ ಏನೈತೆ? ಇವಾಗ ನೀವು ಓಟ್ ಕೇಳಕ್ ಬರ್ತೀರಾ, ಓಟ್ ಕೇಳಕ್ ಬಂದಾಗ ಏನಂತ ಹೇಳ್ತೀರಾ ನೀವು? ನಿಮ್ ಮನೆಗೆ ಹಕ್ಕುಪತ್ರ ಮಾಡ್ಕೊಡ್ತೀವಿ, ನಿಮ್ಮ ರಸ್ತೆ ಮಾಡ್ತೀವಿ, ವಿದ್ಯುತ್ ದೀಪ ಮಾಡ್ತೀವಿ, ಒಳ್ಳೆ ಶಿಕ್ಷಣ ಕೊಡ್ತೀವಿ, ಒಳ್ಳೆ ಆರೋಗ್ಯ ಕೊಡ್ತೀವಿ ಅಂತ ಹೇಳ್ತೀರಲ್ಲ. ಒಂದು ಬದುಕಲಿಕ್ಕೆ, ವಾಸ ಮಾಡ್ಲಿಕ್ಕೆ ಒಂದು ಹಕ್ಕುಪತ್ರ ಕೊಡ್ಲಿಕ್ಕೆ ಆ ಭಾಗದಲ್ಲಿ ನೀವು ಬರೀ ಆ ಭಾಗದ ಒಂದೇ ಅಲ್ಲ, 33ನೇ ವಾರ್ಡ್ ಭಾಗದಲ್ಲಿ ಬೇಕಾದಷ್ಟು ಸ್ಲಮ್ಗಳಿದಾವೆ. ಇನ್ನು ಎಷ್ಟೋ ಜನಕ್ಕೆ ಇನ್ನು ಹಕ್ಕುಪತ್ರ ಕೊಟ್ಟಿಲ್ಲ. ದಯವಿಟ್ಟು ನೀವು ಹಕ್ಕುಪತ್ರ ಕೊಡುವಂತ ಕೆಲಸ ಮಾಡ್ರಿ. ಅದ್ರಲ್ಲಿ ಆ ಭಾಗದಲ್ಲಿ ಬಹಳಷ್ಟು ಜನ ಹೋರಾಟ ಮಾಡ್ತಿದ್ದಾರೆ. ಆ ಭಾಗದಲ್ಲಿ ಇವತ್ತು ನಾವು ಕನ್ನಡ ಪರ ಹೋರಾಟಗಾರರು ನೋಡಿ, ನಮ್ಮ ಕನ್ನಡ ಪ್ರಖ್ಯಾತಿ ಚಲನಚಿತ್ರ ನಾಯಕ, ಸಂವಿಧಾನ ಹಕ್ಕನ್ನ ನಿಂದ್ರಿಸಿ ಹೋರಾಟ ಮಾಡ್ತಕ್ಕಂತ ನಮ್ಮ ಚೇತನ್ ಸರ್ ಅವರು ಇದ್ದಾರೆ. ಇದೇ ಭಾಗದಲ್ಲಿ ನಮ್ಮ ಅಣ್ಣ ಅನ್ನರಾಜಣ್ಣ ಅವರು ಇದ್ದಾರೆ, ಮಂಜು ಅವರು, ನಮ್ಮ ಕನ್ನಡ ಪರ ಹೋರಾಟಗಾರರು ಹನುಮೇಶ್ ಅವರು, ನಮ್ಮ ಶ್ರೀನಿವಾಸ್ ಅವರು, ಕಟ್ಟೇಸ್ವಾಮಿ ಅವರು, ಇಲ್ಲಿ ಬಹಳಷ್ಟು ಜನ, ಚಂದ್ರಣ್ಣ ಅವರು, ಕನ್ನಡ ಪರ ಹೋರಾಟಗಾರರು, ದಲಿತ ಹೋರಾಟಗಾರರು. ಆ ಭಾಗದಲ್ಲಿ ಯಾವುದೇ ಭಾಗ ಆಗಿರ್ಲಿ, ಯಾವುದೇ ಭಾಗದಲ್ಲಿ ಯಾವುದೇ ಜನರ ಸಮಸ್ಯೆ ಆಗಿರ್ಲಿ, ನಾವು ಯಾವುದೇ ಪಕ್ಷಾತೀತವಾಗಿ, ರಾಜಕೀಯಾತೀತವಾಗಿ, ಸಂಘಟನಾತೀತವಾಗಿ ನಾವು ಹೋರಾಟ ಮಾಡೋದೇ ನಮ್ಮ ಮೂಲ ಹಕ್ಕು. ಹಾಗಾಗಿ ನಮ್ಮ ಈ ಮಾಧ್ಯಮದ ಮುಖಾಂತರ ನಾನು ಹೇಳೋದಿಷ್ಟೇ, ದಯವಿಟ್ಟು ಆ ಭಾಗದಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಇವತ್ತು ಹಕ್ಕು ಪತ್ರವನ್ನ ಕೊಡದೆ ಹೋದ್ರೆ ನಮ್ಮ ಚೇತನ್ ಸರ್ ಅವ್ರ ನೇತೃತ್ವದಲ್ಲಿ, ನಮ್ಮ ಪನ್ನರಾಜಣ್ಣ ನೇತೃತ್ವದಲ್ಲಿ ಬಳ್ಳಾರಿ ಸಹಮತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೆಂಗಳೂರು ಮುಖ್ಯಮಂತ್ರಿ ವಿಧಾನಸೌಧವರೆಗೂ ಪ್ರತಿಭಟನೆ ಮಾಡ್ಕೊಂಡು ಪಾದಯಾತ್ರೆ ಮಾಡುವಂತ ಮಾಡೇ ಮಾಡ್ತೀವಿ. ದಯವಿಟ್ಟು ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು, ಅಲ್ಲಿ ಜನರುಗಳ ತೊಂದರೆನ ಅರ್ಥ ಮಾಡ್ಕೊಂಡು ಹಕ್ಕುಪತ್ರನ ಅತಿ ಶೀಘ್ರದಲ್ಲಿ ವಿತರಣೆ ಮಾಡುವಂತ ಕೆಲಸ ಮಾಡಬೇಕು ಅಂತ ಈ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.